ಹಾಯ್, ನಮಸ್ತೆ ಎಲ್ಲರಿಗೂ. ಇವಾಗ ಗಂಟೆ ಆಗಿದೆ, ಬೆಳಿಗ್ಗೆ ಮೂರುವರೆ ಆಗ್ತಾ ಬಂದಿದೆ. ಇವಾಗ ನಾನು ಮತ್ತು ನನ್ನ ಮಕ್ಕಳು ಹೊರಟಿದ್ದೇವೆ ಒಂದು ಕಡೆ ಹೋಗಲಿಕ್ಕೆ. ಇವತ್ತು ನನ್ನ husband ಬರ್ತಾರೆ. ಹಾಗೆ ಇವಾಗ ಮಕ್ಕಳು ಕೂಡ ಅಲ್ಲಿ ರೆಡಿಯಾಗಿ ನಿಂತಿದ್ದಾರೆ. ತಮ್ಮ ಬಂದಿದ್ದಾನೆ, ತಮ್ಮ ಕಾರ್ ತಗೊಂಡು ಬಂದಿದ್ದಾನೆ. ಹಾಗೆ ಈಗ ಬೇಗ ಹೊರಡ್ತೀನಿ. ಹಾಗೆ ವರ್ಷದ ನಂತರ ನನ್ನ husband ರಜೆಯಲ್ಲಿ ಇವಾಗ ಊರಿಗೆ ಬರ್ತಾ ಇದ್ದಾರೆ. ಅವರು ಸೌದಿ ಅರೇಬಿಯಾದಲ್ಲಿ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆಯೇ ಬೆಳಗಿನ ಐದು ಗಂಟೆಗೆ ಫ್ಲೈಟ್ manglore airportಗೆ ರೀಚ್ ಆಗ್ತದೆ. ಹಾಗೆ ನಾವಿಲ್ಲಿಂದ ಮನೆಯಿಂದ ಮೂರುವರೆ ಗಂಟೆಗೆ ಹೊರಟಿದ್ದೇವೆ. ಹಾಗೆ ನೋಡಿ, ತುಂಬ ಕತ್ತಲಾಗುಂಟು. ತಮ್ಮ ಗಾಡಿ ತಿರುಗಿಸ್ಲಿಕ್ಕೆ ಆಚೆ ಹೋಗಿದ್ದಾನೆ. ಹಾಗೆ ನಾನು ಕೂಡ ಇವಾಗ ಗಾಡಿಗೆ ಹತ್ತಿದ್ದೇನೆ. ರೋಡ್ ಫುಲ್ ಖಾಲಿ ಖಾಲಿ ಉಂಟು, ಒಂದು ಜನ ಕೂಡ ಇಲ್ಲ ನಮ್ಮ ಸಿಟಿಯಲ್ಲಿ ನೋಡಿ. ಫುಲ್ ಪ್ಲೈನಾಗಿ ಉಂಟು ರೋಡೆಲ್ಲ. ಹಗಲಾಗಿದ್ದರೆ ತುಂಬ ಬ್ಲಾಕ್ ಇರ್ತದೆ. ಈ ರೀತಿ ಬೆಳಗ್ಗೆ ನಾವು ಹೋಗ್ತಾ ಇರೋದ್ರಿಂದ ಯಾವುದೇ ಬ್ಲಾಕ್ ಏನು ನಮಗೆ ಸಿಗಲಿಲ್ಲ. ಯಾಕಂದರೆ ಈಗ ರೋಡಿನ ಕೆಲಸ ಎಲ್ಲ ಆಗ್ತಾ ಉಂಟು ನಮ್ಮ ಊರಲ್ಲಿ. ಹಾಗೆ ತುಂಬ ಕಡೆ ಅಲ್ಲಲ್ಲಿ ಬ್ಲಾಕ್ ಎಲ್ಲ ಇರ್ತದೆ. ಹಾಗೆ ಇವಾಗ ನಾವು ಬೇಗ ಹೋಗ್ತಾ ಇದ್ದೇವೆ. ನಾವಿವಾಗ ಮ್ಯಾಂಗ್ಳೂರು ತಲುಪ್ತಾ ಬಂದಿದ್ದೇವೆ. ಅಲ್ಲಿ ನಾವು ರೀಚ್ ಆಗಿದ್ದು ತುಂಬಾ ಬೇಗ ಆಗಿದೆ ಈ ಸಲ. ಇಲ್ಲದಿದ್ದರೆ ಒಮ್ಮೊಮ್ಮೆ ನಾವು ಲೇಟ್ ಆಗ್ತದೆ. ಈ ಸಲ ನಾವು ಬೇಗ ರೀಚ್ ಆಗಿದ್ದೇವೆ. ನಾವು ಹೋಗಿ ಒಂದೂವರೆ ಗಂಟೆವರೆಗೆ ನಾವು ಅವರನ್ನು ವೆಯ್ಟ್ ಮಾಡಿದ್ದೇವೆ. ಅಂದರೆ ಫ್ಲೈಟ್ ಐದು ಗಂಟೆಗೆ ರೀಚ್ ಆಗ್ತದೆ. ಆಮೇಲೆ ಅಲ್ಲಿಯ ರೂಲ್ಸ್ ಎಲ್ಲ ಆದ ನಂತರ ಇವರು ಹೊರಗಡೆ ಬರುವಾಗ ಆರು ಗಂಟೆ ಆಗಿದೆ. ನಾವು ಮೂರುವರೆ ಗಂಟೆಗೆ ಮನೆಯಿಂದ ಹೊರಟು ಬೆಳಿಗ್ಗೆ ಅಲ್ಲಿ ಒಂದು ನಾಲ್ಕೂವರೆ ಆಗುವಾಗ ನಾವು ತಲುಪಿದ್ದೇವೆ. ಹಾಗೆಯೇ ಒಂದು ಆರು ಗಂಟೆಯವರೆಗೆ ನಾನು ನಾವಲ್ಲೇ ಕೂತು ವೆಯ್ಟ್ ಮಾಡ್ತಾ ಇದ್ದೇವೆ. ಮಕ್ಕಳಿಗಂತೂ ತುಂಬಾ ಖುಷಿಯಾಗಿದೆ ಅವರ ಅಪ್ಪ ಬರ್ತಾರಂತೇಳಿ. ಒಂದು ಒಂದು ವರ್ಷ ಮತ್ತು ಆರು ತಿಂಗಳಾಯಿತು ಇವಾಗ ಅವರು ಹೋಗಿ. ಹಾಗೆ ನಾವು ಫೈನಲ್ ಆಗಿ ಈಗ ಏರ್ಪೋರ್ಟ್ ಹತ್ತಿರ ಬಂದಿದ್ದೇವೆ. ಇಲ್ಲಿ ಕೂಡ ಅಷ್ಟೇ, ಅಷ್ಟೇನು ಜನ ಇರಲಿಲ್ಲ. ನಾವು ಹೋಗುವಾಗ ಯಾರೂ ಬಂದಿರಲಿಲ್ಲ. ನಂತರ ಒಂದು ಅರ್ಧ ಗಂಟೆ ಕಳೆದ ನಂತರ ತುಂಬ ಜನ ಬಂದರು. ಹಾಗೆ ನಾವು ಹೊರಗಡೆನೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೇವೆ. ತುಂಬ ಚಳಿ ಇತ್ತು ಏರ್ಪೋರ್ಟ್ ಹತ್ತಿರ. ಯಾಕಂದರೆ ಅಲ್ಲಿ ಸ್ವಲ್ಪ ಎ ಸಿ ಅದಲ್ಲಿರುವಾಗ ತುಂಬಾ ಅಂದರೆ ತುಂಬಾ ಕೂಲಾಗಿತ್ತು ನೋಡಿ. ಮಕ್ಕಳು ಕೂಡ ಒಳಗೇ ನೋಡ್ತಾ ಇದ್ದಾರೆ, ಬರ್ತಾರಾ ಬರ್ತಾರಾ ಅಂತೇಳಿ. ಹಾಗೆಯೇ ನನ್ನ ತಮ್ಮ ಕೂಡ ಇದ್ದ, ಅವನು ಕೂಡ ಹಾಗೆ ವೆಯ್ಟ್ ಮಾಡ್ತಾ ಇದ್ದ. ಹಾಗೆಯೇ ಇನ್ನೇನು ಬರಲಿಕ್ಕೆ ಆಯಿತು.
ನೋಡಿ, ಫೈನಲ್ ಆಗಿ ಇವಾಗ ಅವರು ಹೊರಗಡೆ ಬರ್ತಾ ಇದ್ದಾರೆ. ಹಾಗೆ ವಿಡಿಯೋ ಕೂಡ ನನಗೆ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಜನ ಕೂಡ ಇದ್ದರು, ಸ್ವಲ್ಪ ನರ್ವಸ್ ಕೂಡ ಆದೆ ನಾನು. ಹಾಗೆ ಇವಾಗ ನಮ್ಮೊಟ್ಟಿಗೆ ಅವರು ಬರ್ತಾ ಇದ್ದಾರೆ ನೋಡಿ.
ಅಬುದಾಬಿ
ಅಬುದಾಬಿದ ಫ್ಲೈಟ್ ಬರ್ನಾಟಿ ಮೊನ್ನೆ
ಆಯ್ತು ಏ ದಿಬ್ಬೈನ ನಮ್ಮೆ
ಉಬು ಇದು ಅಲ್ಪು ಎಂದು ಕಾಣುಂಡು ಅಮ್ಮ ಇನೇತಿ ಅಮ್ಮ ಮುಡಿಕಿ.
ಐಲು ಗುಂಪು ಗುರು
ಏತು ನೀ ಏತು ನೀ ಶೀಡ ಇಲ್ಲಕ್ಕೆ
ಅವನ ಕಾಲ
<laughs> ಬ್ಯಾಗ್ ಕೊಂಡು
ಹೂ ಅವಡು ಬೇಲೆ ಸೈಡ್ ಹೂ ಅವಡು
ಅದು ಗಾಡಿ ನಡ್ತೇವೆ ಚಂಗವ.
ಆನ್ಲೆ ಅವಡು ಬಯ್ಯದ ಬಯ್ಯದ ಆನ್ಲೆರ.
ಹಾಗೆ ಇವಾಗ ನಾವು ಗಾಡಿಯಲ್ಲಿ ಹೋಗ್ತಾ ಇದ್ದೇವೆ. ಮಕ್ಕಳಿಗಂತೂ ತುಂಬಾ ಖುಷಿಯಾಗಿದೆ. ಈಗ ನಾವು ಫಸ್ಟಿಗೆ ಮನೆಗೆ ಹೋಗೋದಿಲ್ಲ, ಯಾಕಂದರೆ ಯಾವಾಗಲೂ ನನ್ನ ಹಸ್ಬೆಂಡ್ ಗಲ್ಫಿಂದ ಬರುವಾಗ ನಾವು ಡೈರೆಕ್ಟಾಗಿ ಫಸ್ಟಿಗೆ ಕುತ್ತಾರು ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಕೈ ಮುಗಿದೆ ನಾವು ನಂತರ ನಮ್ಮ ಮನೆಗೆ ಬರೋದು. ಹಾಗೆ ಇವಾಗ ಇವತ್ತು ಕೂಡ ನಾವು ಅದೇ ರೀತಿ ಕುತ್ತಾರಿಗೇ ಹೋದ್ವಿ. ನಂತರ ಅಲ್ಲಿಂದ ನಾವು ತಿಂಡಿ ಮಾಡಲಿಕ್ಕೆ ಅಂತೇಳಿ ತಲಪಾಡಿಯಲ್ಲಿ ಉಡುಪಿ ರೆಸ್ಟೋರೆಂಟಿಗೆ ಹೋದ್ವಿ. ಹಾಗೆಯೇ ತಿಂಡಿಯೆಲ್ಲ ಮಾಡಿದ ನಂತರ ಇವಾಗ ನಾವು ಮನೆಗೆ ಕೂಡ ರೀಚ್ ಆಗಿದ್ದೇವೆ. ಮೆಲ್ಲ ಮೆಲ್ಲ ಹೋತು ಕೊಂಡು ಆಡು ಸೈಡ್ ಕೊಂಡು. ಹಾಂ, ಆಮೇಲೆ ನನಗೆ ವಿಡಿಯೋವನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಡೇ ನಾವಿಲ್ಲಿ ನಮ್ಮಿಬ್ಬರ ತರವಾಡಿಗೆ ಇವಾಗ ಹೋಗ್ತಾ ಇದ್ದೇವೆ. ತರವಾಡಲ್ಲಿ ನಮ್ಮ ಮನೆ ಒಕ್ಕಲಿನ ಇನ್ವಿಟೇಷನ್ ಎಲ್ಲ ಕೊಡಲಿಕ್ಕಿತ್ತು. ಹಾಗೆಯೇ ಇವರು ಕೂಡ ಬಂದಿದ್ದಾರಲ್ಲ.
ನಾವು ಈಗ ಎಲ್ಲಿ ಹೋಗುದು?
ತರವಾಡಿಗೆ.
ನಮ್ಮ ತರವಾಡಿಗೆ ಹೋಗುದು ಎಂತ ಹೇಳಿದ್ರೆ ಅಲ್ಲಿ ಹೋಗ್ಲಿಲ್ಲ.
ಹ್ಞೂ. ಹಾಗೆ ನಾವು ಫಸ್ಟಿಗೆ ನನ್ನ ತಾಯಿ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಅವರು ಕೂಡ ನಮ್ಮ ಜೊತೆ ಬರ್ತಾರೆ. ನನ್ನ ಮತ್ತು ನನ್ನ ಹಸ್ಬೆಂಡ್ ತರವಾಡು ಹತ್ತಿರ ಹತ್ತಿರವೇ. ಹಾಗೆ ನನ್ನ ಅಮ್ಮ ತಮ್ಮನವರನ್ನು ನಮ್ಮ ತರವಾಡಿಗೆ ಬಿಟ್ಟು ಅಲ್ಲಿಂದ ನಾನು ಹಸ್ಬೆಂಡ್ ತರವಾಡಿಗೆ ಫಸ್ಟಿಗೆ ಹೋಗಿ ನಂತರ ನನ್ನ ತರವಾಡಿಗೆ ಬರೋದಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಇದು ನೋಡಿ, ನನ್ನ ತಾಯಿ ಮನೆಗೆ ಹೋಗುವಾಗ ನಮ್ಮ ತಾಯಿ ಮನೆ ಹತ್ತಿರ ದೊಡ್ಡ ಜಾತ್ರೆ ಆಗ್ತದೆ, ಅಲ್ಲಿಯ ದೇವಸ್ಥಾನ ಇದು. ಹಾಗೆ ಸೂಪರಾಗಿ ಉಂಟು ನೋಡಿ ಪ್ಲೇಸ್ ಎಲ್ಲ. ಹಾಗೆಯೇ ಇವಾಗ ಮನೆಗೆ ಕೂಡ ರೀಚ್ ಆಗಿದ್ದೇವೆ. ಅವರು ಎಲ್ಲ ಹೊರಟೆಲ್ಲ ರೆಡಿಯಾಗಿ ನಿಂತಿದ್ದಾರೆ, ನಮ್ಮನ್ನು ವೆಯ್ಟ್ ಮಾಡ್ತಾ ಇದ್ದರು.
ಹಾಗೆ ಅಮ್ಮನ ಮನೆಯಿಂದ ಹೊರಟು ಅಮ್ಮನವರನ್ನು ಅವರ ತರವಾಡಿಗೆ ಬಿಟ್ಟು ಇವಾಗ ನಾನು ಹಸ್ಬೆಂಡ್ ತರವಾಡಿಗೆ ಬಂದಿದ್ದೇವೆ. ಹಾಗೆಯೇ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.